ಇದೆ. ಬಟ್ ವೆರೈಟಿ ಏನೇನಿದೆ ನಮ್ಮ ಹತ್ರ ನೀವು ನೋಡ್ತೀರಾ ಅಂದರೆ, ಕಾನ್ಸೆಪ್ಟ್, ಪ್ಯಾಟರ್ನ್, ಡಿಸೈನ್ಸ್ಗಳು ಒಂದಿಂದ ಒಂದು ಯೂನಿಕ್ ಪ್ಯಾಟರ್ನ್ ವೆಸ್ಟರ್ನಲ್ಲಿ ಬೇಕಾಗಿದೆ, ಪ್ರಿಂಟೆಡಲ್ಲಿ ಬೇಕಾಗಿದೆ, ಇಂಪೋರ್ಟೆಡ್ ಫ್ಯಾಬ್ರಿಕಲ್ಲಿ ಬೇಕಾಗಿದೆ. 199ರಲ್ಲಿ ಎಷ್ಟು? 199ರಲ್ಲಿ ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ವೆಸ್ಟರ್ನ್ ಟಾಪಲ್ಲಿ ಯಾರಿಗೆ ಬೇಕಾಗಿದೆ, ಓನ್ಲಿ 199ರಲ್ಲಿ ಪ್ಯಾಟರ್ನ್ ಸ್ಟಾರ್ಟಿಂಗ್ ಇದೆ. ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಆ ರೀತಿ ಕಾನ್ಸೆಪ್ಟ್ ಮತ್ತು ಡಿಸೈನ್ಸ್ಗಳು ನಮ್ಮ ಹತ್ರ ಇನ್ನೂ ಪೆಂಡಿಂಗ್ ಇರೋದು ನಾನು ತೋರಿಸಿಲ್ಲ ನಿಮಗೆ. ಇನ್ನೂ ಏನು ವೆರೈಟಿ ಬೇಕಾಗಿದೆ ನಿಮಗೆ, ಕಾನ್ಸೆಪ್ಟ್ ಏನು ಬೇಕಾಗಿದೆ ನಿಮಗೆ, ಆ ರೀತಿ ವೆಸ್ಟರ್ನ್ ಟಾಪಲ್ಲಿ ಯೂನಿಕ್ ಡಿಸೈನ್ಸ್ ಇದೆ ನಿಮಗೆ. ಮಾತ್ರ 50 ರುಪೀಸಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು 500 ರೂಪಾಯಿ ತಕ್ಷಣ ಲಿವೋ ಅಪ್ರೂಟೆಡ್ ಆರ್ಟಿಕಲ್ ಯಾರಿಗೆ ಬೇಕಾಗಿದೆ, 400+ ಡಿಸೈನ್ಸ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಅಷ್ಟೊಂದು ಪ್ಯಾಟರ್ನ್, ಅಷ್ಟೊಂದು ವೆರೈಟಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಲಾಸ್ಟ್ ಟೈಮ್ ನೀವು ಮಾನ್ಸೂನ್ ಆಫರ್ ನೋಡಿದ್ದೀರಾ, ಈ ಸಲ ಏನು ಆಫರ್ ತೊಗೊಂಡು ಬಂದಿದ್ದೀನಿ ಎಲ್ಲ. ದಿವಾಲಿ ಆಫರಲ್ಲಿ ವೆಸ್ಟರ್ನ್ ಟಾಪಲ್ಲಿ ಮಾರ್ಕೆಟ್ದು ಯಾರ್ದು ಕೆಪಾಸಿಟಿ ಇಲ್ಲ. ನಾನು ರೇಂಜ್ ಸ್ಟಾರ್ಟ್ ಮಾಡಿದ್ದೀನಿ ವೆಸ್ಟರ್ನ್ ಟಾಪ್ದು ಮಾತ್ರ ಎಷ್ಟು? 55 ರೂಪಾಯಿಯಿಂದ, 55 ರುಪೀಸಿಂದ ವೆಸ್ಟರ್ನ್ ಟಾಪ್ ಮಾರ್ಕೆಟ್ ಇಲ್ಲ. ಆಲ್ ಯೂಟ್ಯೂಬ್ ವೀಡಿಯೋಸ್ ನೋಡಿಬಿಡಿ, 55 ರೂಪಾಯಲ್ಲಿ ಕೊಟ್ಬಿಟ್ರೆ ನಾನು ಅಷ್ಟೊಂದು ರೇಂಜ್ ಇಟ್ಟಿದ್ದೀನಿ ನಾನು ನಿಮಗೋಸ್ಕರ. ಯಾವುದು 55ಇಂದ ಕಾನ್ಸೆಪ್ಟ್ ಯಾರಿಗೆ ಬೇಕಾಗಿದೆ, ಅಜೀತ್ ಝೋನಲ್ಲಿ ಸ್ಟಾರ್ಟಿಂಗ್ ಇದೆ ಮಾತ್ರ 55 ರುಪೀಸಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ಈ ಸಲ 400 ರುಪೀಸ್ದು ಕ್ಯಾಟ್ಲಾಗ್ ಆಫರಲ್ಲಿ ದಿವಾಲಿ ಹಬ್ಬಕ್ಕೆ ಓನ್ಲಿ 199ಇಂದ ಕೊಡ್ತಾ ಇದ್ದೀನಿ ನಿಮಗೆ. ಪ್ಯಾಟರ್ನ್ಸ್ ನೀವು ನೋಡ್ತೀರಾ ಅಂದರೆ ಆ ರೀತಿ ಕೋಟ್ ಶೂಟಲ್ಲಿ ವೆರೈಟಿ ಯಾರಿಗೆ ಬೇಕಾಗಿದೆ, ಏನು ರೇಂಜ್? 299ಇಂದ ಸ್ಟಾರ್ಟಿಂಗ್ ಇರುತ್ತೆ ಮಾತ್ರ. ಏನು 299ಇಂದ ಕೋಟ್ ಶೂಟಲ್ಲಿ ಯಾರಿಗೆ ಕೋಟ್ ಸೆಟ್ಟಲ್ಲಿ ವೆರೈಟಿ ಬೇಕಾಗಿದೆ ಅವೈಲೇಬಲ್ ಸಿಗ್ಬಿಡತ್ತೆ. ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ. ಯಾರಿಗೆ 55 ರುಪೀಸಲ್ಲಿನೇ ಟಾಪ್ ಬೇಕಾಗಿದೆ ಬನ್ನಿ, ಅದರಲ್ಲಿ ಎಷ್ಟು 35 ಡಿಸೈನ್ ಕೊಡ್ತೀನಿ ನಿಮಗೆ 55 ರುಪೀಸಲ್ಲಿ. ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಡಿಸೈನ್ಸ್ಗಳು ಬೇಕಾಗಿದೆ. 55 ರೂಪಾಯಲ್ಲಿ 250 ವೆರೈಟಿ ಬೇಕಾಗಿದೆ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ನೆಕ್ಸ್ಟ್ ಕ್ಯಾಟ್ಲಾಗ್ ಹೆವಿ ರೇಂಜ್ 499ದು ಕ್ಯಾಟ್ಲಾಗ್ ನಾನು ಹೇಳ್ತಾ ಇದ್ದೀನಿ ನಿಮಗೆ. 499ದು ಕ್ಯಾಟ್ಲಾಗ್ ಸ್ಕ್ರೀನ್ಶಾಟ್ ತಗೊಳ್ಳಿ ಯಾರಿಗೆ ಬೇಕಾಗಿದೆ ಅಂದರೆ. 400ದು ಕ್ಯಾಟ್ಲಾಗ್ ನಿಮಗೆ ಎಷ್ಟಲ್ಲಿ ಕೊಡ್ತಾ ಇದ್ದೀನಿ? 199ರಲ್ಲಿ. ಎಷ್ಟು? 199ರಲ್ಲಿ ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ವೆಸ್ಟರ್ನ್ ಟಾಪಲ್ಲಿ ಯಾರಿಗೆ ಬೇಕಾಗಿದೆ, ಓನ್ಲಿ 199ರಲ್ಲಿ ಪ್ಯಾಟರ್ನ್ ಸ್ಟಾರ್ಟಿಂಗ್ ಇದೆ. ಬಟ್ ವೆರೈಟಿ ಏನೇನಿದೆ ನಮ್ಮ ಹತ್ರ ನೀವು ನೋಡ್ತೀರಾ ಅಂದರೆ, ಕಾನ್ಸೆಪ್ಟ್, ಪ್ಯಾಟರ್ನ್, ಡಿಸೈನ್ಸ್ಗಳು ಒಂದಿಂದ ಒಂದು ಯೂನಿಕ್ ಪ್ಯಾಟರ್ನ್ ವೆಸ್ಟರ್ನಲ್ಲಿ ಬೇಕಾಗಿದೆ, ಪ್ರಿಂಟೆಡಲ್ಲಿ ಬೇಕಾಗಿದೆ, ಇಂಪೋರ್ಟೆಡ್ ಫ್ಯಾಬ್ರಿಕಲ್ಲಿ ಬೇಕಾಗಿದೆ. ಮಾರ್ಕೆಟ್ದು ಯಾರ್ದು ಕೆಪಾಸಿಟಿ ಇಲ್ಲ, ಮಾತ್ರ 55 ರುಪೀಸಿಂದ ಸ್ಟಾರ್ಟಿಂಗ್ ಮಾಡಿಬಿಟ್ಟು ಡಿಸೈನರ್ ಲುಕ್ಕಲ್ಲಿ ವೆಸ್ಟರ್ನ್ ಆ ರೀತಿ ಪ್ಯಾಟರ್ನ್ಸ್, ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ವೆಸ್ಟರ್ನ್ ಬೇಕಾಗಿದೆ. ಒಂದೇ ಒಂದು ಅಂಗಡಿ ಇರೋದು ಅಜಿತ್ ಝೋನ್. ಯಾಕೆ ಅಷ್ಟೊಂದು ಕೆಪಾಸಿಟಿ ಇಲ್ಲ. 250+ ಡಿಸೈನ್ಸ್ ಇರೋದು ಬರೀ ವೆಸ್ಟರ್ನ್ ಟಾಪಲ್ಲಿ. ಅದು ಏನು ರೇಂಜಲ್ಲಿ ಇರೋದು? 55 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು 250 ಒಳಗಡೆ ಯಾರಿಗೆ ಆ ರೀತಿ ಪ್ಯಾಟರ್ನ್ಸ್, ಆ ರೀತಿ ಡಿಸೈನ್ಸ್ ಯಾರಿಗೆ ಬೇಕಾಗಿದೆ, ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಡಿಸೈನ್ಸ್ಗಳು ನಿಮಗೆ ಡ್ಯಾನಿಯಮ್ ಪ್ಯಾಟರ್ನ್ ಬೇಕಾಗಿದೆ, ಅದನ್ನೇ ಪ್ಯಾಟರ್ನ್ಸ್ ಅವೈಲೇಬಲ್ ಇರುತ್ತೆ. ಕಾನ್ಸೆಪ್ಟ್ ನೋಡಿ, ಬರೀ ಪ್ಯಾಟರ್ನ್ಸ್, ಡಿಸೈನ್ಸ್, ವೆರೈಟಿ ನೋಡಿ ನೀವು. ಒಂದಿಂದ ಒಂದು ಯುನೀಕ್ ಯುನೀಕ್ ವೆಸ್ಟರ್ನ್ಸಲ್ಲಿ ಡಿಸೈನ್ಸ್ಗಳು ಮತ್ತು ಕಾನ್ಸೆಪ್ಟ್ಗಳು ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಬರೀ ಅದು ಒಂದು ರ್ಯಾಕ್ ತೋರಿಸಿದ್ದೀನಿ. ಒಂದು ರೇಕಲ್ಲಿ ನೀವು ನೋಡ್ತಾ ಇದ್ದೀರಾ 50+ ಡಿಸೈನ್ಸ್ ಇರೋದು. 50+ ಡಿಸೈನ್ಸ್ ನಿಮಗೆ ಒಂದು ರ್ಯಾಕಲ್ಲಿ ಸಿಗ್ತಾ ಇದೆ. 50, 100, 200, 250, 300 ಡಿಸೈನ್ ನಾನು ನಿಮಗೆ ಅಲ್ಲಿ ಬರೀ ಅಲ್ಲಿ ತೋರಿಸ್ತಾ ಇದ್ದೀನಿ. 300 ಅದು ಡಿಸೈನ್ಸ್ ಆಗಿದೆ. ರ್ಯಾಕಲ್ಲಿ ಚೆಕ್ ಮಾಡಿ, ಆಲ್ ರ್ಯಾಕ್ ಫುಲ್ ಇರೋದು. ಅದರಲ್ಲಿ ಪ್ಯಾಟರ್ನ್ಸ್, ಡಿಸೈನ್ಸ್, ಕಾನ್ಸೆಪ್ಟ್ ಏನೇನಿದೆ ಇನ್ನೂ ಪ್ಯಾಟರ್ನ್ಸ್. ವೆಸ್ಟರ್ನಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ, ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಆ ರೀತಿ ಕಾನ್ಸೆಪ್ಟ್ ಮತ್ತು ಡಿಸೈನ್ಸ್ಗಳು ನಮ್ಮ ಹತ್ರ ಇನ್ನೂ ಪೆಂಡಿಂಗ್ ಇರೋದು ನಾನು ತೋರಿಸಿಲ್ಲ ನಿಮಗೆ. ಇನ್ನೂ ಏನು ವೆರೈಟಿ ಬೇಕಾಗಿದೆ ನಿಮಗೆ, ಕಾನ್ಸೆಪ್ಟ್ ಏನು ಬೇಕಾಗಿದೆ ನಿಮಗೆ, ಆ ರೀತಿ ವೆಸ್ಟರ್ನ್ ಟಾಪಲ್ಲಿ ಯೂನಿಕ್ ಡಿಸೈನ್ಸ್. ಬರೀ ಕಾನ್ಸೆಪ್ಟ್ ನೋಡಿ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ವಿತ್ ಆರ್ಗೆನ್ಸದು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ ಅದ್ರ ಮೇಲೆ. ಅದು ಆಗಿದೆ. ಪ್ಯಾಟರ್ನ್ಸ್ ನೋಡ್ತೀರಾ, ಅದು ಏನು ರೇಂಜ್ ಇರೋದು? 199ದು ಕ್ಯಾಟ್ಲಾಗ್ ಎಲ್ಲ 99 ರುಪೀಸ್ ಓನ್ಲಿ. ಎಷ್ಟು? 99 ರುಪೀಸಲ್ಲಿ ಆ ರೀತಿ ಪ್ಯಾಟರ್ನ್ಸ್, ಆ ರೀತಿ ಕಾನ್ಸೆಪ್ಟ್ ನಿಮಗೆ ಬೇಕಾಗಿದೆ. ಡಿಸೈನರ್ ಲುಕ್ಕಲ್ಲಿ ಒಂದಿಂದ ಒಂದು ಯುನೀಕ್ ಪ್ಯಾಟರ್ನ್ಸ್ಗಳು ನಿಮಗೆ ಬೇಕಾಗಿದೆ. ಮಾತ್ರ 85 ರುಪೀಸಿಂದ ಕಾನ್ಸೆಪ್ಟ್ ಆ ರೀತಿ ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಇರೋದು ನಿಮಗೆ. ಡಿಸೈನ್ಸ್ ನೋಡಿಬಿಡಿ, ಪ್ಯಾಟರ್ನ್ಸ್ ನೋಡಿಬಿಡಿ, ಕಾನ್ಸೆಪ್ಟ್ ನೋಡಿಬಿಡಿ, ಯಾವುದು ರೇಂಜ್ ಬೇಕಾಗಿದೆ ನಿಮಗೆ. ವೆಸ್ಟರ್ನ್ ಟಾಪಲ್ಲಿ ಅಷ್ಟೊಂದು ವೆರೈಟಿ, ಅಷ್ಟೊಂದು ಡಿಸೈನ್ಸ್ಗಳು, ಬರೀ ಡಿಸೈನ್ಸ್ಗಳು ನೋಡಿ ವೆಸ್ಟರ್ನ್ ಟಾಪಲ್ಲಿ. ಮಾರ್ಕೆಟ್ದು ರೇಂಜ್ ಕೆಪಾಸಿಟಿ ಯಾರ್ದು ಇಲ್ಲ ಆ ರೀತಿ ಪ್ಯಾಟರ್ನ್ ಕೊಟ್ಬಿಟ್ರೆ. ಯಾಕೆ ನಾನು ಬರೀ ನಿಮಗೆ ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ತೋರಿಸ್ತಾ ಇದ್ದೀನಿ. ಆ ರೀತಿ ಪ್ಯಾಟರ್ನ್ಸ್ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ವೆಸ್ಟರ್ನ್ದು ಕಿಂಗ್ ಅಂದರೆ ಸೂರತಲ್ಲಿ ಅಜಿತ್ ಝೋನ್ಗೆ ಹೇಳ್ತಾರೆ. ಲೈವ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಪ್ಯಾಟರ್ನ್ಸ್ ನೋಡಿಬಿಡಿ, ನಿಮಗೆ ಸಿಮಿಲರ್ ಡಿಸೈನ್ ಒಂದಿಲ್ಲ, ಸಿಂಗಲ್ ಪೀಸ್ ಸಿಗಲ್ಲ ನಿಮಗೆ. ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಅಷ್ಟೊಂದು ವೆರೈಟಿ ಇರೋದು, ಡಿಸೈನ್ಸ್ಗಳು ಇರೋದು, ಪ್ಯಾಟರ್ನ್ಸ್ಗಳು ಇರೋದು, ವೆರೈಟಿಗಳು ಇರೋದು. ಅದರಲ್ಲಿ designs, concept, variety, concept wise ಆರ್ಟಿಕಲ್ಗಳು ನಿಮಗೆ ಎಷ್ಟು ಬೇಕಾಗಿದೆ ಅಷ್ಟೊಂದು ವೆರೈಟಿ, ಅಷ್ಟೊಂದು ಡಿಸೈನ್ಸ್ಗಳು. ಬರೀ ಪ್ರಿಂಟ್ ಕಾನ್ಸೆಪ್ಟಲ್ಲಿ ಕಪ್ತಾನ್ ಬೇಸ್ ತಗೊಳ್ತೀರಾ, ಇಲ್ಲಾಂದರೆ ಯಾವುದು ಪ್ಯಾಟರ್ನ್ ತಗೊಳ್ತೀರಾ, ಡಿಸೈನ್ಸ್ಗಳು ನೋಡಿ, ನಿಮಗೆ ಯಾವ ಪ್ಯಾಟರ್ನ್ಸ್ ಏನು ರೇಂಜಲ್ಲಿ ಬೇಕಾಗಿದೆ. ಮಾರ್ಕೆಟ್ದು ಏನು ಯಾರ್ದು ಕೆಪಾಸಿಟಿ ಇಲ್ಲ. ವೆಸ್ಟರ್ನಲ್ಲಿ ನಿಮಗೆ ಅಷ್ಟೊಂದು ವೆರೈಟಿ ಆಗಿದೆ. ಅದು ಆದಮೇಲೆ ನಿಮಗೆ ಲೆಗ್ಗಿನ್ಸ್ ಎಗ್ಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ಹೋಗಬೇಕಾಗಿದೆ. 400+ ಡಿಸೈನ್ಸ್ಗಳು ಬಾಟಮ್ ವೇರ್ಸಲ್ಲಿ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಮಾತ್ರ 50 ರುಪೀಸಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು 500 ರೂಪಾಯಿ ತಕ್ಷಣ ಲಿವೋ ಅಪ್ರೂಟೆಡ್ ಆರ್ಟಿಕಲ್ ಯಾರಿಗೆ ಬೇಕಾಗಿದೆ, 400+ ಡಿಸೈನ್ಸ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಅಷ್ಟೊಂದು ಪ್ಯಾಟರ್ನ್, ಅಷ್ಟೊಂದು ವೆರೈಟಿ ನಿಮಗೆ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಅಜಿತ್ ಝೋನ್ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ. ಆ ಕಾನ್ಸೆಪ್ಟ್ ದೀಪಾವಳಿದು ಫೆಸ್ಟಿವಲ್ ಹಬ್ಬ ಅಲ್ಲಿ ಯಾರಿಗೆ ಪರ್ಚೇಸ್ ಮಾಡಬೇಕಾಗಿದೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಬರ್ತೀನಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.